ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀಕೃಷ್ಣ ಪರಮಾತ್ಮ ಉಪದೇಶ ಮಾಡಿದ ಶ್ರೀಮದ್ ಭಗವದ್ಗೀತೆ ಸಾರ್ವಕಾಲಿಕವಾದ ಸಂದೇಶ, ಸಾರ್ವಕಾಲಿಕವಾದ ಸಕಲ ಸಜ್ಜನರ ಉನ್ನತಿಯ ಮಾರ್ಗವನ್ನು ತೋರಿಸುವಂತಹ ಶ್ರೇಷ್ಠವಾದ ಮಾರ್ಗದರ್ಶಕ, ಸಕಲ ಮಹಾಭಾರತಾದಿ ಸಚ್ಛಾಸ್ತ್ರಗಳ ವಿಶೇಷವಾಗಿ ಪಂಚರಾತ್ರ ಆಗಮದ ಒಂದು ನೂರು ಕೋಟಿ ಶ್ಲೋಕದ ಪಂಚರಾತ್ರ ಆಗಮದ ಅರವತ್ತು ಲಕ್ಷ ಶ್ಲೋಕಗಳ ಮಹಾಭಾರತದ ಸಾರ ಸರ್ವಸ್ವ ಅದು ಈ ಪುಟ್ಟ ಭಗವದ್ಗೀತೆ. ಭಗವಂತನನ್ನ ಯಾವ ರೀತಿ ಚಿಂತನೆ ಮಾಡಬೇಕು, ಇಹಲೋಕದಲ್ಲಿಯೂ ಸುಖವಾಗಿರುವುದಕ್ಕೆ ಮನುಷ್ಯನ ನಡತೆ ಹೇಗಿರಬೇಕು, ಪರಲೋಕವನ್ನು ಪಡೆಯುವುದಕ್ಕೆ ಮಾಡಬೇಕಾದ ಸಾಧನೆ ಏನು, ಇಹಲೋಕದ ಸುಖ ಸ್ವರ್ಗದ ಸುಖ ಯಾವುದೂ ಬೇಡ, ಭಗವಂತನೇ ಬೇಕು, ಭಗವಂತನ ಸಾನ್ನಿಧ್ಯವೇ ಬೇಕು ಅನ್ನುವಂತಹ ನಿಷ್ಕಾಮ ಕರ್ಮವನ್ನು ಮಾಡುವಂತಹ, ಮೋಕ್ಷವನ್ನೇ ಬಯಸುವ, ಮೋಕ್ಷವನ್ನೂ ಬಯಸದೆ ಕೇವಲ ದೇವರ ಸಾನ್ನಿಧ್ಯವನ್ನೇ ಬಯಸುವ ಜನರಿಗೂ ದಾರಿಯನ್ನು ತೋರುವ ಗ್ರಂಥ, ಪ್ರಧಾನವಾಗಿ ನಿಷ್ಕಾಮ ಕರ್ಮವನ್ನೇ ಪ್ರತಿಪಾದನೆ ಮಾಡುವಂತಹ ಗ್ರಂಥ ಅದು ಶ್ರೀಮದ್ ಭಗವದ್ಗೀತೆ. ಮನುಷ್ಯ ನಿರುತ್ಸಾಹಿಯಾಗಿ ಯಾವುದೇ ರೀತಿಯ ಸತ್ಕರ್ಮಗಳನ್ನು ಮಾಡುವುದಕ್ಕೆ ಉತ್ಸಾಹದಿಂದ ಮುಂದಾಗದಂತೆ, ನಾನು ಅಶಕ್ತ, ನನ್ನಿಂದೇನಾಗೋದಿಲ್ಲ, ನನ್ನ ಹಣೆ ಬರಹ ಇಷ್ಟೇ ಅನ್ನುವಂತಹ ಕೀಳರಿಮೆಯ ವ್ಯಕ್ತಿಗೆ ಕೀಳರಿಮೆಯನ್ನು ಕೀಳಿಟ್ಟು ಅವನಲ್ಲಿ ಉತ್ಸಾಹವನ್ನು ತುಂಬಿ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ ಎಂಬ ಸಂದೇಶವನ್ನು ಕೊಟ್ಟಂತಹ ಗ್ರಂಥ ಅದು ಶ್ರೀಮದ್ ಭಗವದ್ಗೀತೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಅಪಾರವಾದಂತಹ ಶಕ್ತಿ ಇದೆ, ಯೋಗ್ಯತೆ ಇದೆ, ಸಾಮರ್ಥ್ಯ ಇದೆ, ಅದಕ್ಕೆ ಕೆಲಸ ಕೊಟ್ಟಿಲ್ಲ.
ದೇವರು ಪ್ರತಿಯೊಬ್ಬ ವ್ಯಕ್ತಿಗೆ ಕೊಟ್ಟ ಬುದ್ಧಿಶಕ್ತಿ, ಬ್ರೈನ್ನಲ್ಲಿರುವಂತಹ ಪವರ್ ಎಷ್ಟಿದೆ ಅದರೊಳಗಿನ ತೊಂಬತ್ತೈದು ಪರ್ಸೆಂಟ್ ವೇಸ್ಟ್ ಮಾಡಿ ಐದು ಪರ್ಸೆಂಟ್ ಮಾತ್ರ ಉಪಯೋಗಿಸ್ತಾನೆ. ಹಗಲು ರಾತ್ರಿ ಅಭ್ಯಾಸ ಮಾಡಿದರೆ ಬುದ್ಧಿಗೆ ಕೆಲಸ ಕೊಟ್ಟರೆ, ಬುದ್ಧಿಗೆ ಕೆಲಸನೇ ಕೊಡದೇ ಇದ್ದವರಂತೂ ಒಂದು ಪರ್ಸೆಂಟ್ ಆದರೂ ಉಪಯೋಗಿಸ್ತಾರೋ ಇಲ್ವೋ ಅನ್ನುವುದು ಸಂಶಯ. ಅಷ್ಟು ದೇವರು ಕೊಟ್ಟದ್ದಿದೆ, ಆದರೆ ಅದರ ಉಪಯೋಗವನ್ನು ಮಾಡಿಕೊಳ್ಳದೆ ನಾವು ಜನ್ಮವನ್ನು ಹಾಳು ಮಾಡಿಕೊಳ್ತೇವೆ. ಇದರ ಎಚ್ಚರವನ್ನು ನೀಡಿ ನಮ್ಮೆಲ್ಲರಿಗೆ ಕರ್ತವ್ಯ ಕರ್ಮದ ನಿಷ್ಠೆಯನ್ನು ಜಾಗೃತಗೊಳಿಸಿ ಕರ್ತವ್ಯ ಕರ್ಮಗಳನ್ನು ಮಾಡುವ ಮೂಲಕ ತಾನು, ತನ್ನ ಕುಟುಂಬ, ತನ್ನ ಸಮಾಜ, ತನ್ನ ದೇಶ, ತನ್ನ ರಾಷ್ಟ್ರ ಇವುಗಳೆಲ್ಲವನ್ನೂ ಉನ್ನತಿಯ ಪಥದಲ್ಲಿ ಕರೆದುಕೊಂಡೊಯ್ಯುವಂತೆ ಪ್ರೇರಣೆಯನ್ನು ನೀಡುವಂತಹ ಗ್ರಂಥ ಅದು ಶ್ರೀಮದ್ ಭಗವದ್ಗೀತೆ. ರಾಷ್ಟ್ರಕ್ಕಾಗಿ, ರಾಷ್ಟ್ರದ ರಕ್ಷಣೆಗಾಗಿ, ಧರ್ಮದ ರಕ್ಷಣೆಗಾಗಿ ಎಂತಹ ಹೋರಾಟ ಮಾಡುವುದಕ್ಕಾದರೂ ಸಿದ್ಧ ಅನ್ನುವಂತಹ ಒಂದು ಕ್ಷಾತ್ರ ಧರ್ಮವನ್ನು ಉಪದೇಶ ಮಾಡುವಂತಹದ್ದು ಭಗವದ್ಗೀತೆ. ಸಾಧಕನಾದ ವ್ಯಕ್ತಿ ಏಕಾಂತದಲ್ಲಿ ಸರ್ವಸಂಗ ಪರಿತ್ಯಾಗ ಮಾಡಿ ಅಕ್ಕಪಕ್ಕದಲ್ಲಿದ್ದವರ ಬಗ್ಗೆಯೂ ಗಮನ ಹರಿಸದಂತೆ ಕೇವಲ ಭಗವತ್ತತ್ವದ ಚಿಂತನದೊಳಗೆ ಮುಳುಗಿ ಜಗತ್ತನ್ನೇ ಮರೆಯುವಂತಹ ಏಕಾಂತ ಸಾಧನೆಯನ್ನು ಉಪದೇಶ ಮಾಡುವಂತಹ ಗ್ರಂಥವು ಶ್ರೀಮದ್ ಭಗವದ್ಗೀತೆ. ಎಲ್ಲವನ್ನೂ ಭಗವದ್ಗೀತೆ ಹೇಳ್ತದೆ, ಅವರವರಿಗೆ ಯೋಗ್ಯವಾದದ್ದನ್ನು. ಸಮಾಜದ ಉನ್ನತಿಗಾಗಿ, ಪ್ರತಿಯೊಬ್ಬ ವ್ಯಕ್ತಿಯ ಸಾಧಕನ ಪ್ರಗತಿಗಾಗಿ ಎಲ್ಲವೂ ಬೇಕು. ಎಲ್ಲರೂ ಏಕಾಂತ ಸಾಧನೆಯಲ್ಲಿ ರತರಾದರೆ ನಡೆಯದು. ಎಲ್ಲರೂ ಕ್ಷಾತ್ರ ಧರ್ಮದಿಂದ ರಣರಂಗಕ್ಕೆ ಇಳಿದರೂ ಸಮಾಜ ಸುಖವಾಗಿರುವುದಕ್ಕೆ ಸಾಧ್ಯ ಇಲ್ಲ. ದೇಶದ ರಕ್ಷಣೆಗಾಗಿ, ಭದ್ರತೆಗಾಗಿ ಬೇಕಾದಂತಹ ಕ್ಷಾತ್ರ ತೇಜಸ್ಸು ಅದೂ ಒಂದು ಕಡೆಗಿರಬೇಕು. ಅಂತಹ ಸುರಕ್ಷಿತವಾದ ದೇಶದಲ್ಲಿ ಸಕಲ ಸಜ್ಜನರಿಗೆ ಕ್ಷೇಮವಾಗುವುದಕ್ಕಾಗಿ ಭಗವಂತನ ಮೇಲಿನ ವಿಶ್ವಾಸದಿಂದ ಧ್ಯಾನ ಮಾಡುವ, ತಪಸ್ಸು ಮಾಡುವ, ಯಜ್ಞಯಾಗಾದಿಗಳನ್ನು ಮಾಡುವ, ಶಾಸ್ತ್ರಗಳ ಅಧ್ಯಯನವನ್ನು ಮಾಡುವಂತಹ ಪಾಠ ಪ್ರವಚನಗಳಲ್ಲಿ ನಿರತರಾದ ಸಾಧಕರು ಅತ್ಯಂತ ಅವಶ್ಯಕ. ಎಲ್ಲರಿಗೂ ಅವರವರ ಕರ್ಮದಲ್ಲಿ ಪ್ರಚೋದನೆಯನ್ನು ನೀಡುವಂತಹ ಅದ್ವಿತೀಯವಾದ ಗ್ರಂಥ ಅದು ಶ್ರೀಮದ್ ಭಗವದ್ಗೀತೆ. ಅಂತಹ ಭಗವದ್ಗೀತೆಯ ಅಭಿಯಾನದ ನಿಮಿತ್ತ ಎಲ್ಲ ಊರುಗಳಲ್ಲಿ ನಡೆದಂತೆ ಈ ಊರಿನಲ್ಲಿ ನಡೆದ ಬಾಗಲಕೋಟೆಯ ಭಗವದ್ಗೀತೆಯ ಪ್ರವಚನವನ್ನು ನೀವೆಲ್ಲ ಬಹಳ ಭಕ್ತಿ ಶ್ರದ್ಧೆಗಳಿಂದ ಆಲಿಸಿದ್ದೀರಿ. ಹದಿನೇಳು ಅಧ್ಯಾಯಗಳ ಶ್ರವಣವನ್ನು ಮಾಡಿ ಹದಿನೆಂಟನೆಯ ಅಧ್ಯಾಯವನ್ನು ಶ್ರವಣ ಮಾಡಬೇಕಾಗಿದೆ. ಅದರಲ್ಲಿಯ ಕೆಲವು ಮುಖ್ಯ ಅಂಶಗಳನ್ನು ತಿಳಿಯುವ ಪ್ರಯತ್ನ ಮಾಡಿ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಕರ್ತವ್ಯ ಕರ್ಮಗಳ ಬಗ್ಗೆ ಪ್ರಚೋದನೆಯನ್ನು ನೀಡುವುದರ ಜೊತೆಗೆ ಕರ್ತವ್ಯ ಕರ್ಮಗಳನ್ನು ಮಾಡುವಾಗ ಮನುಷ್ಯನ ಮನಸ್ಥಿತಿ ಹೇಗಿರಬೇಕು ಅನ್ನುವುದರ ಬಗ್ಗೆ ತಿಳಿಸ್ತಾನೆ. ಸಾಮಾನ್ಯವಾಗಿ ಕೆಟ್ಟ ಕೆಲಸ ಮಾಡುವಾಗ ಮನುಷ್ಯನಿಗೆ ಯಾರಿಗೂ ಗೊತ್ತಾಗಬಾರದು ಅಂತ ಇರುತ್ತೆ. ನಾನು ಮಾಡಿದ್ದು ಯಾರಿಗೂ ಗೊತ್ತಾಗಿರಬಾರದು. ಆದರೆ ಒಳ್ಳೆಯ ಕೆಲಸ ಮಾಡುವಾಗ ಎಲ್ಲರಿಗೂ ಗೊತ್ತಾಗಬೇಕು ಅಂತ ಅಪೇಕ್ಷೆ ಇರ್ತದೆ. ಆದರೆ ಶಾಸ್ತ್ರದ ರಹಸ್ಯ ಏನು ಅಂದರೆ, ಯಾವುದನ್ನು ಮನುಷ್ಯ ಗೊತ್ತು ಮಾಡುತ್ತಾನೆ ಅದು ಹೋಗಿಬಿಡುತ್ತದೆ ಅಂತ. ಪಾಪ ಎಲ್ಲರಿಗೆ ಗೊತ್ತಾಗುವಂತೆ ತಾನು ಹೇಳಿಕೊಂಡ್ರೆ ಆ ಪಾಪ ಹೋಗಿಬಿಡುತ್ತದೆ. ಗೊತ್ತಾದರೆ ಅಲ್ಲ, ಇವನು ಹೇಳಿಕೊಂಡರೆ. ನಾನಿಂತಹ ಪಾಪ ಮಾಡಿದ್ದೇನೆ ಅಂತ ಹೇಳಿಕೊಂಡ್ರೆ ಆ ಪಾಪ ಹೋಗ್ತದೆ. ಪುಣ್ಯವನ್ನು ಹೇಳಿಕೊಂಡ್ರೆ ಪುಣ್ಯವೂ ಹೋಗ್ತದೆ. ಆದರೆ ಮನುಷ್ಯನಿಗೆ ಬೇಕಾದದ್ದು ಪುಣ್ಯ ಉಳಿಯಬೇಕು, ಪಾಪ ಹೋಗಬೇಕು. ಆದರೆ ಇವನು ಮಾಡೋ ಪ್ರಯತ್ನ ವಿಪರೀತ. ಪುಣ್ಯವನ್ನು ಹೇಳಿಕೊಳ್ತಾನೆ, ಅದು ಹೋಗಿಬಿಡ್ತದೆ. ಆದರೆ ಉಳಿಸಿಕೊಳ್ಬೇಕು ಅಂತ ಇವನಿಗೆ ಅಪೇಕ್ಷೆ ಇದೆ. ಆದರೆ ಅದು ಕಳ್ಕೊಳ್ಳಿಕ್ಕೆ ಏನು ಬೇಕೋ ಆ ಪ್ರಯತ್ನ ಮಾಡ್ತಾನೆ. ಪಾಪವನ್ನು ಕಳೆದುಕೊಳ್ಳಬೇಕು ಅಂತ ಇಚ್ಛೆ ಇದೆ, ಆದರೆ ಯಾರ ಮುಂದೂ ಹೇಳ್ಕೊಳ್ಳೋದಿಲ್ಲ. ಹೀಗಾಗಿ ಅದು ಹೋಗುವುದೇ ಇಲ್ಲ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮ ಸತ್ಕರ್ಮಗಳನ್ನು ಮಾಡುವಾಗ ಅಹಂಕಾರ, ತಾನು ಮಾಡುವ ಸತ್ಕರ್ಮದ ಪ್ರಚಾರ ಆಗಬೇಕು ಅನ್ನುವ ಅಪೇಕ್ಷೆ, ಅದರ ಬಗ್ಗೆ ಸಾಕಷ್ಟು ತಾನು ಹೇಳಿಕೊಳ್ಳುವುದು, ನಾನು ಸ್ವತಂತ್ರ ಅನ್ನುವಂತಹ ಭ್ರಾಂತಿ, ತಪ್ಪು ತಿಳುವಳಿಕೆ, ಇವುಗಳಿಂದ ಆ ಕರ್ಮಗಳನ್ನು ಮಾಡಿದರೆ ಆ ಕರ್ಮದಿಂದ ಪಡೆಯಬೇಕಾದಂತಹ ಫಲವನ್ನು ಚೆನ್ನಾಗಿ ಪಡೆಯುವುದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಯಾವುದೇ ಸಣ್ಣ ಪುಟ್ಟ ಅಥವಾ ದೊಡ್ಡ ಸತ್ಕರ್ಮಗಳನ್ನು ಮಾಡುವುದಾಗಿದ್ದರೆ ನಾನು ಸ್ವತಂತ್ರಕರ್ತ ಅನ್ನುವಂತಹ ಅಭಿಮಾನವನ್ನು ಬಿಡಬೇಕು. ಅದನ್ನು ಬಿಡಬೇಕು ಅಂತ ಹೇಳಿದ ಮಾತ್ರಕ್ಕೆ ಬಿಡಲಿಕ್ಕೆ ಆಗುವುದಿಲ್ಲ.
ತಾನು ಸ್ವತಂತ್ರಕರ್ತ ಅನ್ನುವ ಚಿಂತನವನ್ನು ಬಿಡಬೇಕಾದರೆ ಒಂದು ಅದರ ಹಿನ್ನೆಲೆಯಲ್ಲಿ ಆಲೋಚನೆಯನ್ನು ಮಾಡಬೇಕು. ನಾನು ಎಷ್ಟರ ಮಟ್ಟಿಗೆ ಈ ಕರ್ಮದಲ್ಲಿ ಪಾಲು ತೆಗೆದುಕೊಳ್ಳುವುದಕ್ಕೆ ಸಾಧ್ಯ, ನನ್ನ ಭಾಗ ಎಷ್ಟಿದೆ ಅಂತ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಅಧಿಷ್ಠಾನಂ ತಥಾ ಕರ್ತ ಕರಣಂಚ ಪೃಥಗ್ವಿಧಂ ವಿವಿಧಾಶ್ಚ ಪೃಥಕ್ ಚೇಷ್ಟಾಃ ದೈವಂಚೈವಾತ್ರ ಪಂಚಮಂ. ಐದು ಕಾರಣಗಳನ್ನು ಹೇಳ್ತಾನೆ ಯಾವುದೇ ಒಂದು ಕರ್ಮವನ್ನು ಮಾಡಬೇಕಾಗಿದ್ದರೆ.